ಹಲೋ ಹಾಯ್ ನಮಸ್ಕಾರ. ಇವತ್ತು ಭಾಳ ದಿನ ನಾನು zomato ಬಗ್ಗೆ ಒಂದು ಸ್ಟುಡಿಯೋ ಮಾಡಿದ್ದೆ. ಈಗ ನಾನು swiggy ಮಾಡ್ತಾ ಇದ್ದೀನಿ, ಒಂದು ಮಂತ್ ಆಯಿತು. ಸುಗ್ಗಿಯಲ್ಲಿ ತುಂಬ ಚೆನ್ನಾಗಿ ನಡೆದಿತ್ತು. ಈಗ ಬೈಕಿನ ಡ್ರೈವರ್ಗೆ ಏನು ಮಾಡ್ತಿದ್ದ, ಲಾಂಗ್ ಆರ್ಡ್ರ್ ಕೊಡ್ತಾ ಇದ್ದ. ಮತ್ತು ನಿಮ್ಗೆ ಗೊತ್ತಾಗಿರ್ಬೋದು ಯಾವ ಥರ ಕೊಡ್ತಿದ್ದ ಏನು ಅನ್ನೋತ್ತ. ಅದು ನಿಮಗೆ ಪರ್ಸೆಂಟೇಜ್ ಲೆಕ್ಕ ಕೊಡ್ತಾವನೆ. ಪರ್ ಆರ್ಡ್ರು ಇಪ್ಪತ್ತು ರೂಪಾಯಿ ಹಿಂಗೆ ಸರ್ಜಿಂಗ್ ಇತ್ತಲ್ಲ, ಅದು ಫುಲ್ ಅಪ್ಡೇಟ್ ಆಗಿದೆ. ಯಾವ ಥರ ಅಪ್ಡೇಟ್ ಆಗಿದೆ ಆ ವಿಡಿಯೋ ಬಗ್ಗೆ ನಾವು ತೋರಿಸ್ತಾ ಇದ್ದೀನಿ ಇವತ್ತು. ಬನ್ನಿ, ಯಾವ ಥರ ಐತೆ. ಟೈಮ್ ಬಂದು ಈಗ ರಾತ್ರಿ ತೋರಿಸ್ತೀನಿ ನಿಮಗೀಗ ಹನ್ನೊಂದು ಮೂವತ್ತೇಳು ನೈಟು.
ರಾತ್ರಿ ಇಂಥ ಗಂಟೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪ ಐವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಪರ್ ಆರ್ಡ್ರ್ ಅಂತ. ಅವಾಗೆಲ್ಲ ಏನು ಮಾಡ್ತಿದ್ದ, ಇಷ್ಟು ಇಷ್ಟು ಇಷ್ಟೇ ದುಡ್ಡು ಅಂತ ಕೊಡ್ತಿದ್ದ. ಈಗ ಪರ್ಸೆಂಟೇಜ್ ಮೇಲೆ ಕೊಡ್ತಾವನೆ. ಅಂದರೆ ಇದು ನಿಮ್ಗೆ ಯಾವ ಥರ ತಿಳಿಸೋದಂದರೆ, ನೀವು ಮೊದಲೆಲ್ಲ ಯಾವ ಥರ ಮಾಡ್ತಿದ್ರ. ಈಗ ಆರ್ಡ್ರ್ ಬಿತ್ತು ಐವತ್ತು ರೂಪಾಯಿದು ಕೇಳ್ತೈತೆ ಅಲ್ಲ, ಐವತ್ತು ರೂಪಾಯಿದಲ್ಲಿ ಇಪ್ಪತ್ತು ರೂಪಾಯಿ ಸರ್ಜ್ ಕೊಟ್ಟವನೆ, ಹತ್ತು ರೂಪಾಯಿ ರೈನ್ ಸರ್ಜ್ ಕೊಟ್ಟವನೆ. ಇದು ಇಷ್ಟು ಥರ ಕೊಟ್ಟವನೆ. ಅಂದರೆ ನಾನು ಕೊಟ್ಟಿದ್ದು ಅಲ್ಲಿ ಸರ್ಜು ಜಾಸ್ತಿ ಏನೇ ಇಲ್ಲ, ಕಡಿಮೆನೇ ಐತೆ ಇಪ್ಪತ್ತು ರೂಪಾಯಿ. ಈ ಮಳೆ ಸರ್ಜ್ ನೋಡ್ತಾ ಇರ್ಬೋದು ಯಾವ ಥರ ಕೊಟ್ಟವನೆ. ತುಂಬ ತುಂಬ ಅಂದರೆ ತುಂಬ ಮೋಸ ಆಗ್ತೈತೆ ಮಳೆ ಸರ್ಜಲ್ಲಿ ಅಂತೂ. ಏನು ಹೇಳ್ಬಾರ್ದು, ಕೆಲಸನೇ ಬಿಡು ಬಿಟ್ಟು ಹೋಗ್ಬೇಕಂತ ಅನ್ನಿಸ್ತಿದೆ. ಇಲ್ಲಿ ಇನ್ನೊಂದು ತೋರಿಸ್ತೀನಿ ನೋಡಿ ನಿಮಗೆ. ಸರ್ಜು ನಲ್ವತ್ತು ರೂಪಾಯಿ ಸರ್ಜ್ ಐತೆ. ಈ ಥರ ಸರ್ಜ್ ಕೊಟ್ಟು ನಿಮಗೆ ಯಾವ ಥರ ಏನು ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗಿರುತ್ತೆ, ಇದು ಯಾವ ಥರ ಇರುತ್ತೆ ಏನು ಸುದ್ದಿ ಗೊತ್ತಾಗ್ತಾ ಇಲ್ಲ ಜನಕ್ಕೆ ಎಲ್ಲ. ಇದ್ರ ಬಗ್ಗೆ ಏನು ಗೊತ್ತಾಗ್ತಿಲ್ಲ ಅಂದರೆ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಿಲ್ಲ. ಇದು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ನಲ್ವತ್ತೈದು ರೂಪಾಯಿ ಕೊಟ್ಟವನೆ. ಇಲ್ಲಿ ಇನ್ನೊಂದು ತೋರಿಸ್ತೀನಿ ನೋಡಿ, ಹತ್ತು ರೂಪಾಯಿ ಸರ್ಜ್ ಕೊಟ್ಟವನೆ. ಅದು ಯಾವ ನಲ್ವತ್ತೈದು ರೂಪಾಯಿದು ಸರ್ಜ್ ಇದ್ದ ಪರ್ಸೆಂಟೇಜ್ ಇದ್ದಾಗ ಎಷ್ಟು ಕೊಟ್ಟವನೆ, ಹತ್ತು ರೂಪಾಯಿ ಕೊಟ್ಟವನೆ. ಇದು ಯಾವ ಥರ ಕೊಡ್ತಾವನೆ ಅಂದರೆ ನಿಮ್ಗೆ ಗೊತ್ತಾಗ್ಬೇಕಂದ್ರೆ, ನಿಮ್ಮ ಕಿಲೋಮೀಟ್ರ್ ಇರುತ್ತಲ್ಲ, ನಿಮ್ಮದು ಬೈಕ್ ಹಿಡಿಯೋರು ತುಂಬ ತುಂಬ ಅಂದರೆ ತುಂಬ ಲಾಭ ಆಗುತ್ತೆ. ಇನ್ಮೇಲೆ ನೀವು ಸರ್ಜ್ ಜಾಸ್ತಿ ಕೊಟ್ಟರೆ ಯಾವ ಥರ ಇರುತ್ತೆ ಅಂದರೆ, ನೀವು ಲಾಂಗ್ ಆರ್ಡರ್ ಇರುತ್ತಲ್ಲ, ಒಂದು ಐವತ್ತು ಕಿಲೋಮೀಟ್ರು ಇಲ್ಲ ಸಾರಿ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇರುತ್ತಲ್ಲ, ಇಪ್ಪತ್ತು ಕಿಲೋಮೀಟ್ರ್ ಇದ್ದಾಗ ನಿಮಗೆ ಜಾಸ್ತಿ ಕೊಡ್ತಾನೆ, ನಲ್ವತ್ತೈದು ಹಿಂಗೆ ಐವತ್ತರ ತನಕ ಕೊಡ್ತಾನೆ. ಅದೇ ನಿಮ್ಗೆ ಇಲ್ಲೇ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಇದ್ದಾಗ ಅವಾಗ ಹತ್ತು ಹಿಂಗೆ ಹತ್ತು ಎಂಟು ಐದುವರೆಗೂ ಕೊಡ್ತಾನೆ. ಆ ಥರ ಸರ್ಜ್ ಬಂದೈತೆ. ಈ ಪರ್ಸೆಂಟೇಜ್ ಲೆಕ್ಕ ಮೇಲೆ ಕಿಲೋಮೀಟ್ರ್ ಲೆಕ್ಕ ಮೇಲೆ ಕೊಡ್ತಾನೆ. ಆರಾಮಾಗಿ ಹೊಡಿಬೋದು ನೀವು ಇನ್ಮೇಲೆ ಮಾಡಿದ್ರೆ. ಮೊದಲೆಲ್ಲ ಹೆಂಗಿತ್ತಂದರೆ, ಮೊದಲು ಇಷ್ಟೇ ಅಮೌಂಟು ಒಂದು ಆರ್ಡ್ರಿಗೆ ಎಷ್ಟೇ ಅಮೌಂಟು ಇಪ್ಪತ್ತು ಮೂವತ್ತು ಐವತ್ತು ಈ ಥರ ಇಷ್ಟೇ ಅಮೌಂಟ್ ಅಂತ ಕರೆಕ್ಟಾಗಿ ಕೊಡ್ತಿದ್ದ. ಎಷ್ಟೇ ಕಿಲೋಮೀಟ್ರ್ ಒಂದೇ ಡಬಲ್ ಆರ್ಡ್ರ್ ಇದ್ದರೂ ಅಷ್ಟೇ ಕೊಡ್ತಿದ್ದ, ಸಿಂಗಲ್ ಆರ್ಡ್ರ್ ಇದ್ದರೂ ಕೊಡ್ತಿದ್ದ, ಒಂದು ಆರ್ಡ್ರಿಗೆ ಇಷ್ಟೇ ಅಂತ ಕೊಟ್ಬಿಡ್ತಿದ್ದ. ಈಗೆಲ್ಲ ಚೇಂಜ್ ಆಗೈತೆ ಪರ್ಸೆಂಟೇಜ್ ಲೆಕ್ಕ. ಯಾವ ಥರ ಅಂದರೆ ಈ ಥರ ಲಾಂಗ್ ನೀವು ಎಷ್ಟು ಹೋಗ್ತೀರೋ ಅದ್ರ ಮೇಲೆ ನಿಮಗೆ ಜಾಸ್ತಿ ಅಮೌಂಟ್ ಬರುತ್ತೆ, ಇಲ್ಲ ಅಂದರೆ ನಿಮ್ಮ ಕಡಿಮೆ ಇತ್ತಂದರೆ ಕಡಿಮೆ ಅಮೌಂಟ್ ಬರುತ್ತೆ ಅಷ್ಟೇ. ನೀವು ಚೆನ್ನಾಗಿ ಹೊಡಿಬೋದು. ನೀವು ಲಾಂಗ್ ಬೈಕ್ ಈಗ ಬೈಕ್ ಹಿಡಿಯೋದು ಚೆನ್ನಾಗಿ ಮಾಡ್ಬೋದು. ಸೈಕಲ್ ಹಿಡಿಯೋರ್ಗಿದ್ರೆ ಚೆನ್ನಾಗಿ ಆಗಲ್ಲ ಇನ್ನು ಮೇಲೆ ಅನ್ಕೊತಿದ್ದೀನಿ. ಮತ್ತು ಸುಗ್ಗಿಯಲ್ಲಿ ಹೇಳ್ಬೇಕಂದ್ರೆ ತುಂಬ ಮೊದಲಿಗಿಂತ ತುಂಬ ಆ, ಇದು ಮಾಡ್ತವನೆ, ಮೊದಲಿಗಿಂತ ಮೋಸ ಮಾಡ್ತವನೆ. ಮೊದಲೆಲ್ಲ ಚೆನ್ನಾಗಿತ್ತು, ಈಗೆಲ್ಲ ಮೋಸ ಮಾಡ್ತವನೆ ಅನ್ಕೊಂಡಿದ್ದೀನಿ. ಏನಾದರೂ ನಿಮ್ಗೆ ಚೆನ್ನಾಗಿತ್ತಂದರೆ ಹೊಡಿಬೋದು. ಮತ್ತೆ ಸಿಗೋಣ. ಮತ್ತೆ ಏನಾದರೂ ನಿಮ್ಗೆ ಬೇರೆ ಮಾಹಿತಿ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಐತೆ Alemari Dp ಅಂತ, ಸಪೋರ್ಟ್ ಮಾಡಿ. ಇದೇ ಥರ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನನಗೆ ಆದಷ್ಟು ವಿಡಿಯೋ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬೈ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.